ಹಾಯ್, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಕೇವಲ ಹದಿನಾಲ್ಕು ಎಸೆತಗಳಲ್ಲಿ ಐವತ್ಮೂರು ರನ್ಸ್ಗಳನ್ನು ಬಾರಿಸಿ ಆರ್ ಸಿ ಬಿ ತಂಡಕ್ಕೆ ಆಪತ್ ಬಾಂಧವನಾದಂಥ ರೊಮಾರಿಯೋ ಶೆಫರ್ಡ್ ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ್ದು ಏನು, ಟೀಮ್ ಡೇವಿಡ್ ಮತ್ತು dineshkarthik ಅವರ ಬಗ್ಗೆ ಮಾತನಾಡುವುದರ ಜೊತೆಗೆ ಆರ್ ಸಿ ಬಿ ತಂಡ ಈ ಪ್ರಮುಖ ಪಂದ್ಯವನ್ನು ಗೆಲ್ಲೋದಕ್ಕೆ ಪ್ರಮುಖ ಕಾರಣ ಏನು ಎನ್ನುವುದರ ಬಗ್ಗೆಯೂ ಕೂಡ ರೊಮಾರಿಯೋ ಶೆಫರ್ಡ್ ಅವರು ಮಾತನಾಡಿದ್ದಾರೆ. ಇದರ ಬಗ್ಗೆ ನಿಮಗೆ ಸಂಪೂರ್ಣ ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡಿ. ದೈತ್ಯ ದಾಂಡಿಗನಾಗಿರುವಂಥ ರೊಮಾರಿಯೋ ಶೆಫರ್ಡ್ ನಿನ್ನೆ ಸಿ ಎಸ್ ಕೆ ವಿರುದ್ಧದ ಪಂದ್ಯದಲ್ಲಿ ಬಿರುಗಾಳಿ ಬ್ಯಾಟಿಂಗ್ ಮಾಡಿದರು. ಕೇವಲ ಹದಿನಾಲ್ಕು ಎಸೆತಗಳಲ್ಲಿ ಐವತ್ಮೂರು ರನ್ಸ್ಗಳನ್ನು ಕಲೆ ಹಾಕಿ ಆರ್ ಸಿ ಬಿ ತಂಡ ಈ ಒಂದು ಪಂದ್ಯವನ್ನು ಗೆಲ್ಲೋದಕ್ಕೆ ಪ್ರಮುಖ ಕಾರಣರಾದರು. ಈ ಒಂದು ಪಂದ್ಯದ ಮುಕ್ತಾಯದ ಬಳಿಕ ರೊಮಾರಿಯೋ ಶೆಫರ್ಡ್ ಏನು ಹೇಳಿದ್ರು ಅಂತ ನೋಡ್ತಾ ಬರೋದಾದರೆ, ಈ ಒಂದು ಪಂದ್ಯಕ್ಕೂ ಮುಂಚೆನೆ ನಾವು dineshkarthik ಅವರ ಜೊತೆ ಸೇರಿ ಒಳ್ಳೆಯ ಗೇಮ್ ಪ್ಲಾನ್ ಅನ್ನು ಮಾಡ್ಕೊಂಡಿದ್ವಿ. ಅವರು ನಮಗೆ ಬಿಗ್ ಬಿಗ್ ಸಿಕ್ಸರ್ಗಳನ್ನು ಹೊಡೆಯೋದಕ್ಕೆ ಇಲ್ಲಿ ಸಲಹೆಯನ್ನು ಕೊಟ್ಟಿದ್ರು. ಅವರ ಮತ್ತು ನನ್ನ ಒಡನಾಟ ಚೆನ್ನಾಗಿರೋದ್ರಿಂದ ನನಗೆ ಬಿಗ್ ಸಿಕ್ಸರ್ಗಳನ್ನು ಹೊಡೆಯೋದಕ್ಕೆ ಸಲಹೆಯನ್ನು ಕೊಟ್ಟರು. ಇದರ ಜೊತೆಗೆ ನನ್ನ ಪಾರ್ಟ್ನರ್ ಆಗಿ ಕ್ರೀಸ್ನಲ್ಲಿ ಇದ್ದಂಥ timdevid ಕೂಡ ನನಗೆ ತುಂಬಾನೇ ಕಾನ್ಫಿಡೆಂಟನ್ನು ಕೊಟ್ಟರು. ಅವರು ಕೂಡ ಬಿಗ್ ಹಿಟ್ಗಳನ್ನು ಹೊಡೆಯುವಂಥ ಎಬಿಲಿಟಿ ಇದ್ದರೂ ಕೂಡ ನಾನು ಕಾನ್ಫಿಡೆಂಟ್ ಆಗಿ ಸಿಕ್ಸರ್ಗಳನ್ನ ಹೊಡಿತಾ ಇರೋದನ್ನು ನೋಡಿ ಅವರು ನನಗೆ ಸ್ಟ್ರೈಕನ್ನು ಕೊಡೋದಕ್ಕೆ ಬಯಸ್ತಾ ಇದ್ರು. ಇದರಿಂದಾಗಿಯೇ ನಾನು ಇವತ್ತಿನ ಪ್ರಮುಖ ಪಂದ್ಯದಲ್ಲಿ ಈ ಒಂದು ಸ್ಫೋಟಕ ಇನ್ನಿಂಗ್ಸನ್ನು ಆಡೋದಕ್ಕೆ ಸಾಧ್ಯವಾಯಿತು. ಈ ರೀತಿಯಾಗಿ ಬಿರುಗಾಳಿ ಬ್ಯಾಟಿಂಗ್ ಮಾಡೋದಕ್ಕೆ dineshkarthik ಮತ್ತು timdevid ಕಾರಣ ಅಂತ ಇಲ್ಲಿ ರೊಮಾರಿಯೋ ಶೆಫರ್ಡ್ ಅವರು ಮಾತನಾಡಿದರು. ಇನ್ನು ಮಾತು ಮುಂದುವರಿಸಿದಂಥ romarioshepherd ಅವರು, ಇವತ್ತಿನ ಪ್ರಮುಖ ಪಂದ್ಯದಲ್ಲಿ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದು ಯಶ್ ದಯಾಳ್ ಅವರು. ನಾಲ್ಕನೇ ಎಸೆತದಲ್ಲಿ ಒಂದು ಸಿಕ್ಸರ್ ಜೊತೆಗೆ ನೋಬಾಲ್ ಆದಾಗ ಪಂದ್ಯ ನಮ್ಮ ಕೈ ಮೀರಿ ಹೋಯಿತು ಅಂದ್ಕೊಂಡಿದ್ವಿ. ಆದರೆ ನಂತರ ಕಮ್ ಬ್ಯಾಕ್ ಮಾಡಿ ಇಲ್ಲಿ ಯಶ್ ದಯಾಳ್ ಅವರು ಎರಡು ರನ್ಸ್ಗಳಿಂದ ಆರ್ ಸಿ ಬಿ ತಂಡವನ್ನು ಗೆಲ್ಲಿಸಿಕೊಟ್ಟಿದ್ದಾರೆ ಅಂತ romarioshepherd ಅವರು ಮಾತನಾಡಿದರು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.